ಮಹಿಳಾ ಉದ್ಯಮಿಗಳ ಪ್ರದರ್ಶನ ಮಳಿಗೆಗಳು ಮಹಿಳೆಯರನ್ನು ಸಬಲೀಕರಣಗೊಳಿಸುವ, ಸಣ್ಣ ವ್ಯವಹಾರಗಳನ್ನು ಉನ್ನತೀಕರಿಸುವ ಮತ್ತು ಪ್ರತಿಭೆ ಮತ್ತು ಉದ್ಯಮಶೀಲತೆ ಒಟ್ಟಿಗೆ ಬೆಳಗಲು ಒಂದು ವೇದಿಕೆಯನ್ನು ಸೃಷ್ಟಿಸುವ ದೃಷ್ಟಿಕೋನದೊಂದಿಗೆ ಈ ಕಾರ್ಯಕ್ರಮವನ್ನು ಹರ್ಸಮಾ ಈವೆಂಟ್ಸ್ ಮತ್ತು Z4 studios ಆಯೋಜಿಸುತ್ತಿದೆ. ನಿಮ್ಮ ಪ್ರಯಾಣ ಮತ್ತು ಸಾಧನೆಗಳ ಮೂಲಕ ನೀವು ಸ್ಫೂರ್ತಿಯಾಗಿದ್ದೀರಿ. ನಿಮ್ಮ ಕ್ಷೇತ್ರದಲ್ಲಿ ನೀವು ಮಾಡುತ್ತಿರುವ ಅದ್ಭುತ ಕೆಲಸವು ಶ್ರೇಷ್ಠತೆಯನ್ನು ಸಾಧಿಸಲು ಮತ್ತು ತಮ್ಮದೇ ಆದ ಯಶಸ್ಸಿನ ಕಥೆಗಳನ್ನು ನಿರ್ಮಿಸಲು ಬಯಸುವ ಅಸಂಖ್ಯಾತ ಮಹಿಳೆಯರಿಗೆ ನಿಮ್ಮನ್ನು ನಿಜವಾದ ಮಾದರಿಯನ್ನಾಗಿ ಮಾಡುತ್ತದೆ.
ಹಾಯ್ ಸರ್, ನನ್ನ ಹೆಸರು ಆಫ್ರೀನ್ ಅಹಮದಿ. I am the founder of Harsama Events. ಇವತ್ತು ಏನು ನಿಮಗೆ ಇಲ್ಲಿ ಪ್ಲಾಟ್ಫಾರ್ಮ್ ಕಾಣಿಸ್ತಿದೆ, so this is a platform for women entrepreneur specially. So this is a full day event that we started from morning 11 a.m. to 10 p.m. in the night. Morning ನಮಗೆ we had mehendi contest, Bangalore's biggest mehendi contest edition 2. ನಮ್ಮ ಪಾರ್ಟಿಸಿಪೆಂಟ್ಸ್ ಆಲ್ ಓವರ್ ಇಂಡಿಯಾಯಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇವತ್ತು. So we will be announcing the winners. We have guest Shazia Khan, Master Chef Shazia Khan as a guest. We have Soumya Reddy as a guest. We had Aishwarya Mahajan as a guest. And ಈ ಇವೆಂಟ್ ಪಾಸಿಬಲ್ ಆಗಿರೋದು ನಮ್ಮ ಸ್ಪಾನ್ಸರ್ಸ್ ಕಡೆಯಿಂದ. ನಮ್ಮ ಸ್ಪಾನ್ಸರ್ ಸುಲ್ತಾನ್ ಗೋಲ್ಡ್ಸ್ ಅಂಡ್ ಡೈಮಂಡ್, ಅಲ್ಜಾರಾ ಮಂದಿ, ಮತ್ತು ಫಾರ್ಟಿಸ್ ಹಾಸ್ಪಿಟಲ್ಸ್ ಅವ್ರು ನಮಗೆ ಸಪೋರ್ಟ್ ಮಾಡಿದ್ದಾರೆ, ಮತ್ತು ಹನಿ ಪ್ರಾಪರ್ಟೀಸ್ ಅವ್ರು ನಮಗೆ ಸಪೋರ್ಟ್ ಮಾಡಿದ್ದಾರೆ. We have four sponsors for the event today. So it's full day event. ನಮ್ಮ ಮಕ್ಕಳಿಗೋಸ್ಕರ ಒಂದು we have magic show, we have slime making. ಸ್ವಲ್ಪ ಮಕ್ಕಳಿಗೆ ಆಕ್ಟಿವಿಟೀಸ್ ಆಗಲಿ ಅಂತ ಮಕ್ಕಳಿಗೋಸ್ಕರನೂ ನಾವು ಮಾಡಿದ್ದೀರಿ. ಮತ್ತು ದೊಡ್ಡವ್ರಿಗೋಸ್ಕರ ನಾವು ಶಾಪಿಂಗ್ಸ್ ಇದೆ, ಫುಡ್ ಕ್ಲೋದಿಂಗ್ ಸ್ಟಾಲ್ಸ್ ಇದೆ, ಫುಡ್ ಕೌಂಟರ್ಸ್ ಇದೆ. So any women who is having a small business, cloud kitchens, be it small business owners, ಅವ್ರಿಗೋಸ್ಕರ ಒಂದು ಪ್ಲಾಟ್ಫಾರ್ಮ್ ನಾವು ಕ್ರಿಯೇಟ್ ಮಾಡಿದ್ದೀರಿ ಇವತ್ತು. So they all have come here to celebrate women entrepreneurs. Also we have a Ruhani band participating. Live concert ಇದೆ ಅವ್ರ ಕಡೆಯಿಂದ ನಮಗೆ ಒನ್ ಅವರು. ನಮಗೆ ಕಾಲೇಜ್ ಕ್ರೌಡು, ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲರಿಗೋಸ್ಕರ ಒಂದು ಫ್ಯಾಮಿಲಿ ಇವೆಂಟ್ ಥರ ಮಾಡ್ತಿದ್ದೀರಿ ಇವತ್ತು. So this is the cause to support women entrepreneurs. ಅವರಿಗೆ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ದೀರಿ because they all have dreams. Everybody has a dream. ಒಂದು ಪ್ಲಾಟ್ಫಾರ್ಮ್ ಕರೆಕ್ಟಾಗಿ ಕೊಡ್ತಿಲ್ಲ. So this Bangalore event, this the first event where we are providing only for women entrepreneurs ಅಂತ. ಸೊ ವುಮೆನ್ ಯಾರ್ಯಾರು ಇದ್ದಾರೆ ನಿಮ್ಮ ಬಿಸ್ನೆಸ್ಗೆ, so we keep doing the events every 2 months or every 3 months in a bigger platforms. Doctor Niti Raizada Fortis Hospital ಕಡೆಯಿಂದ ಬಂದಿದ್ರು. As October is a breast cancer awareness month, so she took her time out from a busy schedule. ನಾವು ಅವ್ರದ್ದೊಂದು 45 minutes ನಮ್ದು ಟಾಕ್ ಇತ್ತು. Thank you so much. It was an honour having her, and so it was nice and awareness for breast cancer, because ladies these days are not taking care of their health. So we wanted to promote that also, because this is a women entrepreneurs platform. We had all ladies. We have 600 plus walk-ins today. So ಅವ್ರಿಗೋಸ್ಕರ ಒಂದು ಪ್ಲಾಟ್ಫಾರ್ಮ್ ತಗೊಂಡು ನೀತಿ ರಾಯ್ಸಾದ ಅವರು, so she was great here. She spoke about the breast cancer thing. Also today is Girl Child Day.
So ಅದನ್ನು ನಾವು ಒಂದು ಪ್ರಿವಿಲೇಜ್ ಕೊಟ್ಟು girl child, so it is completely for girl and women. So ಗರ್ಲ್ಸ್ಗೋಸ್ಕರ ಒಂದು ಆಕ್ಟಿವಿಟೀಸ್ ಪರ್ಫಾರ್ಮ್ ಮಾಡಿ, ಅವ್ರಿಗೊಂದು ಫುಡ್ ಕೌಂಟರ್ಸು, ಆಕ್ಟಿವಿಟೀಸ್, ಗೇಮ್ಸ್. ಮಕ್ಕಳು ಈ ನಡುವೆ ಏನಂದ್ರೆ ಬರೀ ಫೋನಲ್ಲಿ ಇರ್ತಾರೆ. ಸೊ ಅವ್ರಿಗೆ ಅದನ್ನು ಹೊರಗೆ ಕರ್ಕೊಂಬಂದು ಇಲ್ಲಿ ಆಕ್ಟಿವಿಟೀಸ್ ಇರಲಿ, ಸ್ವಲ್ಪ ಗೇಮ್ ಮೇಕಿಂಗ್ ಇರಲಿ, ಅವ್ರು ಆಟ ಆಡಲಿ, ಒಂದು ಎಂಜಾಯ್ ಮಾಡಲಿ ಅಂತ ಒಂದು ಪ್ಲಾಟ್ಫಾರ್ಮ್ ನಾವು ಕ್ರಿಯೇಟ್ ಮಾಡಿದ್ದೀರಿ. So yeah, I would suggest sending your kids out rather than putting them on the phone. So outdoor activities are very much needed for the kids these days. So thank you so much.
Madam, ಇಲ್ಲಿ ಇವತ್ತು ಇವೆಂಟ್ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮಗೆ?
ನನಗೆ ತುಂಬ ಖುಷಿ ಆಗ್ತಾ ಇದೆ. It's an honour to be here today. Nowadays ಈ ಥರ ಇವೆಂಟ್ ಎಲ್ಲ ವುಮೆನ್ಗೆ ಸಪೋರ್ಟ್ ಮಾಡಿ, ಅವ್ರ ಟ್ಯಾಲೆಂಟ್ಗೆ ಸಪೋರ್ಟ್ ಮಾಡಿ ಈ ಥರ ಇವೆಂಟ್ಸ್ ಮಾಡ್ತಾ ಇದ್ದಾರೆ. Zaiba and Afreen, Z4 Studios. I am very happy they've got so much talent under one roof, so I am very honoured to be here today.
ತುಂಬಾ ಜನ ಮಹಿಳೆಯರಿಗೆ ಈ ತರ ಆಪರ್ಚುನಿಟಿ ಸಿಗಲ್ಲ, ಸ್ವಲ್ಪ ಜನಕ್ಕೆ ಸಿಕ್ಕಿದೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದೇ ನಾನು ಹೇಳಿದೆ, ಈ ಥರ ಪ್ಲ್ಯಾಟ್ಫಾರ್ಮ್ ಇದ್ದರೆ ಆಪರ್ಚುನಿಟೀಸ್ನು ಸಿಕ್ಕುತ್ತೆ. Like when I've come here, I am seeing so many. She's just had a mehndi competition, 100 participants ಬಂದಿದ್ದಾರೆ. ಎಲ್ಲ ಎಷ್ಟು ಟ್ಯಾಲೆಂಟೆಡ್ ಇದೆ ನೀವು you have seen, I'm sure, and she's kept a contest for them. So this way ಈ ಇವೆಂಟ್ಸ್ನಲ್ಲಿ you can see the talent, and from there it could be a small start to their journey of entrepreneurship. So it's really a good platform for them to showcase their talent.
ನಿಮ್ಗೆ ಇದ್ರಲ್ಲಿ ಏನು ಇಷ್ಟ ಆಯ್ತು?
The Mehndi contest is the highlight of this event. So I'm happy to see so many people come out, so many ladies come out and show their talent.
I'm Dr. Neeti Raizada. I'm the Principal Director of Medical Oncology and Hemato-Oncology in Fortis Group of Hospitals in Bangalore. Well, we have come to this group today, which is a group of women entrepreneurs who have been discussing topics of social interest. And we have come to talk about breast cancer awareness because this happens to be October month, which is a month for breast cancer awareness. And we know that talking in a platform of women entrepreneurs are the women who can actually make a difference in the society.